ಹಾಯ್ ಎಲ್ಲರಿಗೂ ನಮಸ್ಕಾರ. ಅಸ್ಮಾ ಬ್ಲಾಗ್ಗೆ welcome to. ನೋಡಿ, ಇವತ್ತು ನಾನು ಈ ವಿಲೇಜಲ್ಲಿ ಏನು ಶಾಪಿಂಗ್ ಮಾಡಿದ್ದೀನಿ, ಯಾವ ರೆಸಿಪಿ ತಂದಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ, ರೆಸಿಪಿನಿಂದನೇ ಸ್ಟಾರ್ಟ್ ಮಾಡೋಣ. ಒಂದು ಗ್ಲಾಸು ರವೆ, ಎರಡು, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ತೊಗೊಂಡು ನೋಡಿ, ಒಂದು ಗ್ಲಾಸಿಗೆ ರವೆಗೆ ನಾನು 2 ಗ್ಲಾಸ್ ನೀರು ಬಿಸಿ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ಹಾಕಿ 2 ನಿಮಿಷ ಕರಗಿಸ್ಕೊಳ್ಳೋಣ. ರವೆ ನಾನು ಹುರಿದು ಇಟ್ಕೊತಿದ್ದೀನಿ, ನೀವು ಸ್ವಲ್ಪ ಬಿಸಿ ಆದರೆ ಬೇಗನೆ ಬೆಲ್ಲ ಕರಗುತ್ತೆ ಅಂತ. ನೋಡಿ, ಈಗ ಕರಗಿ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಐತಲ್ವ, ಅದೊಂದು ಸ್ವಲ್ಪ ಕರಗಲಿ ಅಂತ ಬಿಟ್ಟು ಈಗ ಅದಕ್ಕೆ ಒಗ್ಗರಣೆ ಹಾಕೋಕ್ಕೆ ಸ್ವಲ್ಪ ಸೋಪು ಕಾಳು ಮತ್ತು ಏಲಕ್ಕಿ ಎರಡು ಹಾಕ್ಕೊಂಡು ಸ್ವಲ್ಪ ಜಜ್ಕೊಂಬರೋಣ. ನೋಡಿ, ಈಗ ರೆಡಿಯಾಗಿದೆ, ಎಲ್ಲ ಕರಗಿದೆ ಬೆಲ್ಲ. ಸೋಸ್ಕೊಳ್ಳೋಣ. ಒಳಗಡೆ ಬೆಲ್ಲದೊಳಗಡೆ ಕಲ್ಲು ಸ್ವಲ್ಪ ಏನಾದ್ರು ಕಸ ಇರುತ್ತಲ್ವ, ಹಾಗೆಲ್ಲ ಸೋಸ್ಕೊಂಡ್ರೆ ಕ್ಲೀನ್ ಆಗುತ್ತೆ ಅಂತ. ಈಗ ಸೋಸ್ಕೊಂಡಿದ್ದಾಯಿತು. ಪಾತ್ರೆ ಇಟ್ಟು 2-3 ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪ ಬಿಸಿ ಆಗಬೇಕು. ತುಪ್ಪ ಬಿಸಿಯಾಗಿದ್ದು ನೋಡಿ, ಈಗ ಶೇಂಗಾ ಹಾಕ್ಕೊಳ್ಳೋಣ. 2 ನಿಮಿಷ ಫ್ರೈ ಮಾಡೋಣ. ಈಗ ಕುಟ್ಕೊಂಬಂದಿದ್ದಲ್ವ ಸೋಪು ಕಾಳು ಮತ್ತು ಏಲಕ್ಕಿ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಈಗ ನಾವು ಸೋಸ್ಕೊಂಡಿದ್ದೀವಲ್ಲ ನೀರು ಹಾಕಿ ಕುದಿಸೋಕ್ಕೆ ಬಿಡೋಣ. ಅಷ್ಟರಲ್ಲಿ ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಕ್ಲೇಯಿಂದ ಡಿಸೈನ್ ಹೇಗೆ ಮಾಡಿದ್ದಾಳೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಾಡಿದ್ದಾಳಲ್ವ. ನೋಡಿ, ಮತ್ತೆ ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ನೋಡಿ, ಇದು ಜಾರೊಂದು, ಮತ್ತು ಇದು ಡ್ರೈ ಫ್ರೂಟ್ಸ್ ಇರ್ತಾವಲ್ವ, ಡ್ರೈ ಫ್ರೂಟ್ಸ್ ಅವು ಎಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಕ್ಕೆ ಅಂತ ಇದೊಂದು ಬಂದಿದೆ. ಒಂದು ಈರುಳ್ಳಿ ಅದು ಕಟ್ ಮಾಡೋಕ್ಕೆ ಅಂತ ಈ ಥರ ಬಾಕ್ಸಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಚೆನ್ನಾಗಿದ್ದಾವೆ ಎರಡು ಅಷ್ಟೇ, ದುಡ್ಡಿಗೆ ತಕ್ಕಷ್ಟು ಸಾಮಾನು ಸಿಗ್ತಾವೆ ಅಂತಾರಲ್ಲ, ಆ ಟೈಪು ಚೆನ್ನಾಗಿದ್ದಾವೆ. ಮತ್ತು ಬೇಳೆ ಅದು ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಇದೊಂದು ತರಿಸ್ಕೊಂಡಿದ್ದೀನಿ ನೋಡಿ. ಅಷ್ಟೊಂದೇನು ಭಾರಿ ಕಾಸ್ಟ್ಲಿ ಏನಿಲ್ಲ, 200-300 ರೂಪಾಯಿ ಒಂದು 3 ಬಂದಿದ್ದಾವೆ ಒಂದು ಬಾಕ್ಸಲ್ಲಿ. ನೋಡಿ, ಚೆನ್ನಾಗಿದ್ದಾವೆ. Flipkart ಮತ್ತು ಮೀಶೋದಲ್ಲಿ ಬೇಕಾದರೆ ಹೋಗಿ ತಗೊಳ್ಳಿ. ನೋಡಿ, ಇದು ಕ್ಲೇಯಿಂದ ಚೆನ್ನಾಗಿ ಮಾಡಿದ್ದಾಳೆ.
ತುಂಬ ಕ್ಯೂಟಾಗಿ ಮಾಡಿದ್ದಾಳೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you for watching video, my friends.